ಕೂಡ ಅವ್ರು ಯೂಸ್ ಮಾಡ್ಕೋತಾರ ಅದನ್ನ. ಅದರಿಂದ ಸರಾಯಿ ಕೂಡ ತೆಗಿತಾರ ಅವರು. ಎಷ್ಟೆಲ್ಲ ಅದ್ರಲ್ಲಿ ಅವ್ರು ಮಹತ್ವ ಪಡ್ಕೊಂಡು ಲಕ್ಷಾಂತರ ರೂಪಾಯಿ ಲಾಭ ಮಾಡ್ಕೊಂತಾರ. ನಮಗ್ ಕೊಡ್ತಾರ ಬರೀ ಮೂರ್ ಸಾವಿರ ಕೊಡಾಕ ಇನ್ನ ಐನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ರಿ ಅಂತ ಕೊಡಾಕ ಅಳಾಕತ್ತಾರ. ಅವ್ರಿಗೆ ನಾವ್ ಏನಾರ ಬಿಸಿ ಮುಟ್ಟಿಸ್ಬೇಕಂತಂದ್ರ ನಿಜ ಹೇಳ್ಬೇಕಂದ್ರೆ ಖುಷಿ ಆಗ್ಲಿಕ್ಕತ್ತದ. ನೀವೆಲ್ಲರೂ ಈಗ ಕೂತಿರೋದ್ ನೋಡಿ. ನಿನ್ನೆಯಿಂದ ಸತತವಾಗಿ ಇಲ್ಲಿ ಹೋರಾಟ ಮಾಡ್ಲಕತ್ತೀರಿ. ಸತತವಾಗಿ ಒಂದು ತಿಂಗಳುಗಳ ಕಾಲ ಎಲ್ಲಾ ಫ್ಯಾಕ್ಟ್ರಿ ಕಡೆ ಹೋಗಿ ಎಲ್ಲಾ ಊರಲ್ಲಿ ಹಳ್ಳಳ್ಳಿಗೂ ಕೂಡ ಆ, ಅಣ್ಣಾಜಿ ಅವರು ಇದು ಮಾಡಿದಾರ. ಇಂಥ ಒಬ್ಬ ಅಧ್ಯಕ್ಷ ನಿಮ್ಗೆ ಸಿಕ್ಕಾರಂತಂದ್ರೆ ನಮ್ಮೆಲ್ಲರೂ ಪುಣ್ಯ ಅಂತ ಈ ಸಂದರ್ಭನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಮಹಾಸಂಘಗಳ ಒಕ್ಕೂಟದ ಎಲ್ಲ ಹಿರಿಯ ಪದಾಧಿಕಾರಿಗಳು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ತಮ್ಮ ಜೋರಾದ ಚಪ್ಪಾಳೆ ಮುಖಾಂತರ ಅವ್ರಿಗೆ ಸ್ವಾಗತವನ್ನು ಕೋರ್ಕೊಳ್ಳೋಣ ಅಂತ ಹೇಳ್ತೇನೆ. ಇವತ್ತೇನ್ ಅನ್ಕೊಂಡಾರ ಅಂತಂದ್ರೆ ರಾಜಕೀಯದವ್ರಾಗಿರ್ಬೋದು, ಇವತ್ತು ಅಧಿಕಾರಿಗಳಾಗಿರ್ಬೋದು, ನಮ್ಮ ದಿಕ್ಕು ತಪ್ಪಿಸ್ತಾರ. ಅವ್ರು ಅನ್ಕೊಂಡಿರ್ಬೇಕು ಆ ಸಂಘನ ಬೇರೆ ಈ ಸಂಘನ ಬೇರೆ ಅವರೆಲ್ಲ ಕೂಡ್ತಾರ ಅಂತ ಹೇಳಿ. ನಾವು ತಲೆ ಕೆಟ್ಟು ನಿಂತೀವಿ ಅಂತಂದ್ರೆ ಇವ್ರ ತಲೆ ತೆಗ್ಯಾಕು ನಾವು ಗಟ್ಟಿದೇವೆ ಅಂತ ಈ ಸಂದರ್ಭದಾಗ ಹೇಳ್ತೇನೆ. ಒಂದೇ ಇಲ್ಲಿ ಹೋರಾಟ ನಡೆಯಕತ್ತಿದ್ದು ನಮ್ಮ ಬೆಳಗಾವ್ ಭಾಗ ಅಂತಂದ್ರೆ ರಾಯಣ್ಣ ಚೆನ್ನಮ್ಮ ಹೋರಾಟಗಾರ ಬೆಳೆದಂತ ಇಲ್ಲಿ ಉಳಿಸಿ ಹೋದಂತ ಒಂದು ಜಯಿಸಿ ಮಾಡಿದಂತ ಒಂದು ಜಾಗದಾಗ ಪುಣ್ಯ ಭೂಮಿ ಒಳಗೆ ನಾವೆಲ್ಲ ನೀವೆಲ್ಲ ಅದಿರಿ. ಬಟ್ ಅವ್ರು ತಿಳ್ಕೊಬೇಕ. ಇವತ್ತ ಹಂಗ ಒಂದು ವಿಡಿಯೋ ನೋಡಿದೆ ನಾನು, ಇಷ್ಟಾಕೊಂಡ ಕಷ್ಟ ಪಡ್ಲಿಕತ್ತೀರಿ ಎಲ್ರು. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆರಾಮ್ ಗಾಡಿ ಒಳಗೆ ಕುತ್ಕೊಂಡು ಕ್ರಿಕೆಟ್ ಮ್ಯಾಚ್ ನೋಡ್ಕೊಂತ ಹೋಗತ್ತಾರ. ಯಾಕೆ ಇಲ್ಲಿ ಬರಬಾರ್ದು? ಒಂದು ಮೂರ್ ಸಾವಿರದ ಐನೂರು ರೂಪಾಯಿ ನಮ್ಮ ನಿಗದಿಪಡಿಸ್ಬೇಕು. ಒಂದು ಯಾರು ಎದ್ದಾಳ್ಬೇಡ್ರಿ, ಯಾರು ಎದ್ದಾಳ್ಬೇಡ್ರಿ, ದಯವಿಟ್ಟು ಎದ್ದಾಳ್ಬೇಡ್ರಿ. ಅಲ್ಲ, ಇದು ಅದು ಮಳಿ ಕೂಡ ನಮ್ ಜೊತೆ ಸಾಥ್ ಕೊಡಾಕತ್ತೈತಿ ಅಂತಂದ್ರ ಅದು ನಮ್ ಹೋರಾಟಕ್ಕೆ ಭಾಗಿಯಾಗೈತಿ. ಇದು ನೀವು ಅರ್ಥ ಮಾಡ್ಕೋಬೇಕು. ಯಾರು ಕೂಡ ಹೋಗೋ ನೆಸೆಸಿಟಿ ಇಲ್ಲ. ನಾಳೆಯಿಂದ ಇದು ಹಿಂಗ ಮುಂದುವರೆದ್ರೆ ನಮ್ಮ ಎಲ್ಲಾ ತಾಲೂಕ್ನವ್ರಾಗಿರ್ಬೋದು, ನಮ್ಮ ಸೈಡ್ ಎಲ್ಲ ಹೆಣ್ಮಕ್ಳು ಬರ್ತೇವೆ ಬರ್ತೀವಿ ಅಂತ ಹೇಳಿದಾರೆ. ಯಾಕಂದ್ರೆ ನಮಗ್ ದೂರ ಆಗಿರೋದ್ರಿಂದ ನಾವು ಬರೋ ಪ್ಲಾನ್ ಇರ್ಲಿಲ್ಲ, ಲೇಟ್ ಆಗಿ ನಾವು ಬರ್ಬೇಕಂತ ಬಂದಿದ್ದಕ್ಕೆ ನಾವು ಅಷ್ಟೇ ಬಂದಿದ್ದೇವಿ. ಇಲ್ಲಿ ನಾಳೆಯಿಂದ ರೊಟ್ಟಿ ಬಡಿದು ಎಲ್ಲ ಮಾಡೋದು, ಊಟ ಮಾಡೋದು, ರೋಡ್ನಾಗ ನಾವು ಬಚ್ಚದ ರೂಮ್ ಕಟ್ಬಿಡ್ತೇವೆ. ಯಾಕಂತಂದ್ರೆ ನಮ್ಗೆಲ್ಲ ವ್ಯವಸ್ಥೆ ಬೇಕು. ಒಮ್ಮೆ ಗಟ್ಟಿ ಆಗಿರಂದ್ರೆ ನಮ್ಗೆ ದೇವ್ರ ಭೇಟಿ ಆಗೋ ಮಟ್ಟ ನಾವ್ ಹೇಳಂಗಿಲ್ಲ. ನಾವು ಗಟ್ಟಿಯಾಗಿ ಇಲ್ಲಿ ಕುಂದಿರ್ಬೇಕ. ಏನು ಅದನ್ನ ತೆಗೆದ್ ಬಿಡ್ರಿ ಅಣ್ಣ, ಅದನ್ನ ತೆಗೆದ್ ಬಿಡ್ರಿ, ಏನಾಗೋದಿಲ್ಲ. ಯಾಕಂತಂದ್ರೆ ಈಗ ನೋಡ್ರಿ, ಅವ್ರು ಅನ್ಕೊಂತಾರ ಎಲ್ಲದಕ್ಕೂ ಕೂಡ ಏನಾರ ಆದ್ರ ಹೋಗ್ತಾರ, ಏನಾರ ತೊಂದ್ರೆನೂ ಆಗ್ಬೋದು ಅಥವಾ ಈ ತರ ಮಳೆನ ಆಗ್ಬೋದು. ನಂಗೆ ಛತ್ರಿ ಬ್ಯಾಡ್ರಿ ಅಣ್ಣ. ಯಾಕಂದ್ರೆ ನಾವು ರೈತರದೇ ಅಂದ್ರೆ ಮಳಿ ಚಳಿ ಬಿಸಿಲು ಎದಕ್ಕೂ ನಡಕ್ಬಾರ್ದು, ಹೆದರ್ಬಾರ್ದು ಕೂಡ. ಅವಾಗ ನಾವು ಹೋರಾಟ ಆಗ್ತದ, ಇವತ್ತು ನಮ್ಗೆಲ್ಲ ಕಾರಣ ಆಗ್ತದ. ಒಂದು ಅವ್ರು ಹೆಂಗ್ ತಿಳ್ಕೊಂಡಾರ ಗೊತ್ತಿಲ್ಲ, ಮೂರ್ ಸಾವಿರದ ಐನೂರು ರೂಪಾಯಿ ನಿಗದಿಪಡಿಸ್ಬೇಕು ಒಂದು, ನಮ್ಮ ಹೆಣ ಹೋಗ್ಬೇಕು ಒಂದು, ಇದ ನಾವು ಗಟ್ಟಾಗ್ಬೇಕು.
ತಾವೆಲ್ಲರೂ ಇದಕ್ಕೆ ಗಟ್ಟಿ ಆಗ್ಬೇಕು. ಗಟ್ಟಿ ಆಗಿ ಕುಂತಾಗ ಅದು ಏನಾಗುತ್ತ ಏನ್ ಬಿಡುತ್ತ ಅನ್ನುವಂಥದ್ದು ಕೂಡ ನಾವೆಲ್ಲರೂ ಸೊಡ್ಡೊಡ ನಿಂದಿರ್ಬೇಕು. ಯಾಕಂತಂದ್ರೆ ಅವ್ರು ಲೆವೆಲ್ ಬೇರೆ ವಿಚಾರ ಮಾಡ್ತಾರ, ನಾವು ವಿಚಾರ ಮಾಡ್ತಕ್ಕಂಥದ್ದು ನಾವು ಭಾಳ ಕೇಳಲಿಕ್ಕತ್ತಿಲ್ಲ. ಒಂದ್ ಮುನ್ನೂರು ಇನ್ನೊಂದ್ ಮುನ್ನೂರು ಇನ್ನೂರು ಸೇರಿಸ್ರಿ ನಮ್ ಕೊಡ್ರಿ, ಮೂರ್ ಸಾವಿರದ ಐನೂರು ಅವ್ರು ದೊಡ್ಡದಲ್ಲ. ಯಾಕಂದ್ರೆ ಅದರಿಂದ ಒಂದ್ ಹತ್ತು ಇಪ್ಪತ್ತು ಕ್ವಾರ್ಟರ್ ತೆಗಿತಾರ ಅವ್ರು, ತೆಗೆದ್ರ ಆಗೋತ್. ಎಷ್ಟು ಅದರಿಂದ ಉಪಯೋಗ ತಗೊಂತಾರಂದ್ರೆ ನೀವು ಅದನ್ನ ರಿಸರ್ಚ್ ಮಾಡಿ ನೋಡ್ರಿ, ಬಹಳಷ್ಟು ವ್ಯವಸ್ಥೆ ಐತೆ ಅದ್ರೊಳಗ. ನಾವು ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಪಡ್ತೇವಿ. ಈಗ ಅಲ್ಲಿಂದ ನೋಡ್ಕೊಂತ ಬಂದ್ವಿ, ಎಲ್ಲ ಕೂಡ ಬೆಳೆಯನ್ನ ಕಬ್ಬನ್ನ ಹಾಕಿದ್ದಾರೆ. ಅಕಸ್ಮಾತ್ ಆ ಕಬ್ಬು ಬಿಟ್ಟು ಬ್ಯಾರೆ ಏನಾರ ಬಿತ್ತಿದ್ರೆ ಇವ್ರು ಸಗಣಿ ತಿನ್ಬೇಕಾಕತ್. ಒಂದ್ಸಲ ಅದನ್ನ ಅವ್ರು ನಮ್ಗೆ ಏನಾರು ಒಪ್ಪದೇ ಇಲ್ದಂದ್ರೆ ನಾವು ಬಹಳಷ್ಟು ಬೆಳೆಗಳನ್ನ ಉತ್ತಿ ಬಿತ್ತಿ ಬೆಳೆದು ನಾವು ಅದರಿಂದ ಆದಾಯ ಪಡ್ಕೊಂಡು ನಮ್ಮ ಹೊಟ್ಟೆ ಜೀವನಕ್ಕೆ ಸಾಗಿಸ್ಬೋದು. ಅವ್ರೇನ್ ಮಾಡ್ತಾರ ಅವಾಗ? ಖಾಲಿ ಬೀಳ್ತಾರ, ನಮ್ ಭೂಮಿ ಬಂದ ಖಾಲಿ ಬೀಳ್ತಾರ ಅವ್ರು. ಅಂತ ವ್ಯವಸ್ಥೆ ಮಾಡ್ಬೇಕು ಅವ್ರಿಗೆ ನಾವು. ಈಗ ಬೇರೆ ಧಾನ್ಯಗಳನ್ನ ಬೆಳೆದಾಗ ನಾವು ಸ್ಟಾಕ್ ಮಾಡ್ಕೊಂಡು ಸ್ಟೋರ್ ಮಾಡ್ಕೊಂಡು ಯಾವ್ದು ನಾವು ಕಳಿಸ್ತಾ ಇದ್ವಿ ಅಂತಂದ್ರ ಎಲ್ರು ಕೂಡ ಮಣ್ಣು ತಿನ್ನುವಂತ ಪರಿಸ್ಥಿತಿ ಬರ್ತೈತಿ. ಹಂಗ ಇಲ್ಲಿ ಕಬ್ಬು ನಾವು ಬೆಳಿದೇ ಇದ್ದಾಗ ಕಬ್ಬ ಬೆಳೆದ್ ಬಿಟ್ಟು ನಾವು ಬೇರೆ ಬೆಳೆದ್ರೆ ಇವ್ರು ಎಲ್ಲಿ ಹೋಗ್ತಾರ? ಕಾರ್ಖಾನೆ ಒಂದ್ ಬಿಟ್ಟು ನಾಲ್ಕು ನಾಲ್ಕು ತೆಗಿತಾರಲ್ಲ, ಅವನ್ನೆಲ್ಲ ಮುಚ್ಕೊಂಡ್ ಮನೆಗೆ ಹೋಗ್ತಾರ ಅವ್ರು. ಬಹಳಷ್ಟು ವಿಚಾರ ಮಾಡಿದ್ರ ಈ ಜೀವನದಲ್ಲಿ ಏನೂ ಇಲ್ಲ ಕೂಡ. ಅವ್ರು ಅರ್ಥ ಮಾಡ್ಕೋಬೇಕು. ನಾವು ಪ್ರಾಪರ್ಟಿ ಮಾಡ್ಕೊಂತೇವಿ, ಅದು ಮಾಡ್ಕೊಂತೇವಿ, ಇದು ಮಾಡ್ಕೊಂತೇವಿ ಅಂತ ಹೇಳಿ ಇಷ್ಟೆಲ್ಲ ರೈತರು ಸಹೋದರರು ಇಲ್ಲಿ ಬೀದಿ ಕುಂತಾರಲ್ಲ, ಇವ್ರ ಪರಿಸ್ಥಿತಿ ಯಾಕೆ ಕುಂತಾರಂತ ಯಾಕೆ ಒಂದ್ ಎರಡೇ ನಿಮಿಷದ ಕೆಲಸ ಇವ್ರಿಗೆ. ಇವ್ರ ಗ್ಯಾರಂಟಿಗಳನ್ನ ಕೊಡ್ಬೇಕಾದ್ರೆ ಗೊತ್ತಾಗ್ತೈತಿ, ತಮ್ಮ ಇದನ್ನ ಮಾಡ್ಕೋಬೇಕಾದ್ರೆ ಎಲ್ಲ ಗೊತ್ತಾಗ್ತೈತಿ. ರೈತರ ಪರಿಸ್ಥಿತಿ ಇವ್ರಿಗೆ ಯಾಕೆ ಗೊತ್ತಾಗಂಗಿಲ್ಲ? ಅವ್ರಿಗೆ ಗೊತ್ತಾಗ್ಬೇಕಂತಂದ್ರೆ ನಾವು ಬೆಳೆದಂತೆ ಬೆಳೆ ನಮ್ ಕಡೆ ಇಟ್ಕೊಂಡ್ ಕುಂದ್ರುನ್ರಿ, ಏನಾಗುದಿಲ್ಲ. ಯಾಕಂತಂದ್ರೆ ಹಿಂದ ನೂರಾರು ಚೀಲಗಳನ್ನ ಹಗೆ ಒಳಗೆ ಜೋಳ ಕಾಳು ಹಾಕ್ತಿದ್ವಿ ನಾವು, ಇವಾಗ ಅವು ಇಲ್ಲ, ಹೌದಲ್ರಿ? ಅದನ್ನ ಎಷ್ಟು ಹತ್ತತ್ತು ವರ್ಷಗಟ್ಲೆನೂ ಇಟ್ರು ಕೂಡ ಕಾಳು ಕೆಳ್ತಿರಕ್ಕಿಲ್ಲ. ಅವಾಗೂ ರೈತರು ಬದುಕಿದ್ವಲ್ಲ. ಈ ದುಡ್ಡು ಬೆಳೆ ಬರ್ತಕ್ಕಂಥ ಬೆಳೆನೇ ಬೆಳಿಬೇಕಂತೇನಿಲ್ಲ. ಇವ್ರಿಗೊಂದ್ ಪಾಠ ಕಲಿಸ್ಬೇಕಂದ್ರೆ ಕಬ್ಬು ನಿಲ್ ಮಾಡ್ರಿ, ಬೇರೆ ಏನಾರ ಬೆಳೆನ ಬೆಳೆದ್ ಮಾಡ್ಕೊಳ್ಳೋಣ. ಅವಾಗ ಇವ್ರಷ್ಟು ಫ್ಯಾಕ್ಟ್ರಿ ಕದ ಹಾಕೊಂಡ್ ಮನೆಗೆ ಹೋಗ್ತಾರೆ. ಆಮೇಲೆ ಇನ್ನು ಹೆಚ್ಚಿನವರೆಲ್ಲ ಹಿರಿಯರು ಅದಾರ ಮಾತಾಡೋರು. ನಾನು ಇರ್ತೇನೆ, ಇದು ಹೋರಾಟ ಮುಗಿಯೋರ್ಗು ಇದು ಇವತ್ತಿರ್ಲಿ ನಾಳೆ ಇರ್ಲಿ, ರೋಡ್ನಾಗ ಮಲಗಿಬಿಡ್ತೇವೆ, ನಾವೇನು ಹೆದರಂಗಿಲ್ಲ ಬಿಡಂಗಿಲ್ಲ, ಇಲ್ಲೇ ಇರ್ತೇವೆ. ಇದು ಇವ್ರು ಹಿಂಗ ಮಾಡಿದ್ರೆ ಒಂದೊಂದು ಒಂದೊಂದು ತಾಸಿಗೂ ಒಂದೊಂದು ಇದಕ್ಕೂ ಹೋರಾಟದ ರೂಪುರೇಷೆಗಳನ್ನ ಚೇಂಜ್ ಮಾಡ್ಕೊಂತ ಹೋಗೋನು. ಯಾಕಂದ್ರೆ ಒಂದೇ ಚಳವಳಿ ಇಲ್ಲ, ಬಾರ್ಕೋಲಿ ಚಳವಳಿ, ಕತ್ತಿ ಚಳವಳಿ, ಒಣಕಿನೂ ತೊಗೊಂಬರ್ತೇವ್ರಿ ನಾವು, ಒಣಕಿ ಚಳವಳಿನೂ ಮಾಡೋಣ. ಮಾಡ್ಕೊಂಡೆ ನಮ್ಮೆಲ್ಲ ಹೆಣ್ಮಕ್ಳು ಬರ್ತಾರ, ನಾವೆಲ್ಲರೂ ಕೂಡ ನಿಮ್ ಜೊತೆಗೆ ರಾಯಣ್ಣಗೆ ಚೆನ್ನಮ್ಮ ಹೆಂಗ ಹೆಗಲಿಗೆ ಹೆಗಲು ಕೊಟ್ಲು ಹಂಗ ನಾನೆಲ್ಲ ಸಹೋದರರಿಗೂ ನನ್ನ ರೈತ ಬಾಂಧವರಿಗೆ ಹೆಗಲು ಕೊಟ್ಟು ನಾನು ನಿಂದಿರ್ತೇನೆ ಅಂತ ಹೇಳಿ ಈ ಸಂದರ್ಭದಾಗ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೈ ಜವಾನ್, ಜೈ ಕಿಸಾನ್.
ಮಹಿಳಾ.